ಬೇಗ ಬೇಗ ತಗೊಂಡೋಗಮ್ಮ ನೀನು, ಮುಂದೆ ಮುಂದೆ ಹೋಗು, ನಾನು ಹಂಗೆ ಅಲ್ಲಕ್ಕೆ ಬರ್ತೀನಿ. ಇಬ್ಬರಳು ಜೊತೆಗೆ ಹೋದ್ರಿ ಯಾತ ತಾಂಬತ್ತಾ ಇದ್ದಾರೆ ತಾಯಿ ಮಗಳು ಇಬ್ಬರಳುನು ಸಿಸ್ವರ್ದಾಗ್ಲಿಂದಾನ ಅಂತ ಹೇಳಿ ನೋಡ್ತಿರ್ತಾರೆ. ಮೊದಲೇ ಜನ ಸರಿ ಇಲ್ಲ. ಹೆಂಗ ಅತ್ತಿ ಇಲ್ಲಿ ಸೆಂದಗಾಸಿ ಕರ್ಕೊಂಬಂದಿದ್ದಿ, ಸೆಂದಗಾಸಿ ಆದರೆ ಯಾರು ನೋಡಲ್ಲ. ಆ ಕಡೆಗಾಸಿ ಹೋದ್ರೆ ಆಗ ಇವ್ರ ಮಂತಕ್ಕೆ ಮಂಜಕ್ಕರ್ ಮಂತಾಗಿ ಸಣ್ಣ ಜನ ಕುಕ್ಕೊಂಡಿರ್ತಾರೆ. ಭಾಗ್ಯಮ್ಮರ ಮಂತಾಗು ನಮ್ಮ ಏಳು ಜಯಮ್ಮ ಯಾವಾಗಲೂ ಅಲ್ಲೇ ಕುಕ್ಕೊಂಡಿರ್ತಾಳೆ. ಜಯಮ್ಮ, ಭಾಗ್ಯಮ್ಮ ಎಲ್ಲಾರು ಯಾವಾಗಲೂ ಅಲ್ಲೇ ಬಿದ್ದು ಸಾಯ್ತಾರೆ ಹಂಗೇನು. ಅದಕ್ಕೇನೆ ನಡಿ. ಇಲ್ಲಿ ಸೆಂದಗಾಸಿ ಹೋದ್ರೆ ಯಾರಿಗೂ ಗೊತ್ತಾಗಲ್ಲ. ಸೆಂದಗಾಸಿ ಬಡ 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 ನೆಟ್ಕೊಂಡು ಹೋಗ್ಬಿಡಮ್ಮ. ಸರಿ ಆಯ್ತು ಅವಳು, ನಾನು ಮುಂದೆ ಮುಂದೆ ಹೋಗ್ತೀನಿ, ನೀನು ಬಾ ನನ್ನ ಮೆಲ್ಲಕ್ಕೆ, ಇಲ್ಲ ನೀನು ಅಲಾಸಿನೇ ಬರೋಗು. ತಿರ್ಗಿ ಇಲ್ಲಶಿ ಬಂದ್ರು, ಅಯ್ಯೋ ಇಲ್ಲಶಿ ಬಂದ್ರು ಯಾಕನ ಸೆಂದಗಾಸಿ ಅಂತ ಹೇಳಿ ಜನ ಆಡ್ಕೆಂಬ್ತಾರೆ. ನಡಿ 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 ನಡಿ, ಹಂಗಾರೆ ಇಲ್ಲಸಿನೇ ಹೋಗೋಣ ನಡಿ. ಇವಳು ಯಾಕೆ ಬರ್ತಾ ಇದ್ದಾಳಲ್ಲಪ್ಪ, ಇವಳು ಯಾಕೆ ಬರ್ತಾ ಇದ್ದಾಳೆ ಇಲ್ಲಾಸಿನ? ಅಯ್ಯೋ ದೇವ್ರೇ, ಈ ಭೂಮಿ ಬೇರೆ ಬಂದ್ಲು. ಏನದು ಬ್ಯಾಗಲ್ಲಿರೋದೇನು? ಏನದು ಬ್ಯಾಗಲ್ಲಿರೋದು? ಇವಾಗ ಯಾಕೆ ನೀವು ಅಂಗನವಾಡಿ ಬಾಗಿಲು ತೆಗ್ದಿರೋದು? ಇವಾಗೆಲ್ಲ ಬಾಗಿಲು ತೆಗೆದ್ಬಿಟ್ಟು ಎಲ್ಲ ತಗೊಂಡು ಬರೋದು ನಾನು ನೋಡಿದ್ದೀನಿ. ರೆಡ್ ಹ್ಯಾಂಡಾಗಿ ಇಬ್ರು ಹಿಡಿತಾ ಇದ್ದೀನಿ. ಅಯ್ಯ ಭೂಮಿ, ಯಾಕೆ ಭೂಮಿ ಅಕ್ಕ, ಯಾಕೆ ಏನಾಯ್ತು, ಯಾಕೆ ಹೇಳಿ? ಅಯ್ಯೋ, ನಮ್ಮ ಮಾತಾಡಿಸ್ಲಿಲ್ಲ ಅಂದ್ರೆ ನಮ್ಗೆ ಯಾಕೆ ಈ ರೀತಿ ನಾವೆಲ್ಲೋದ್ರೂ ಹಿಂಗೆ ನೀವು ತೊಂದರೆ ಕೊಡ್ತೀರಾ? ನಮ್ಮಮ್ಮ ಮಾರ್ಕೆಟಿಗೆ ಹೋಗಿತ್ತು, ತರಕಾರಿ ತಗೊಂಡು ಬಂದೈತೆ. ಮಾರ್ಕೆಟಿಗೆ ಹೋಗಿತ್ತು. ನಾನು ಇನ್ನು ಡ್ಯೂಟಿಲಿದ್ದೀನಿ, ಡ್ಯೂಟಿ ಟೈಮ್ ಇದು. ನಾನು ಡ್ಯೂಟಿಲಿ ಇದ್ಬಿಟ್ಟು ಇವಾಗ ನಾನು ಏನು ಮಾಡಬೇಕು ಅದನ್ನು ಮಾಡಕ್ಕೆ ಬಂದಿದ್ದೀನಿ. ಅಲ್ಲ, ಇವಾಗ ಎಷ್ಟೊತ್ತಾಗಿದೆ, ಇವಾಗ ಯಾಕೆ ಹೋಗ್ಬಿಟ್ಟು ನೀನು ಅಂಗನವಾಡಿ ಬಾಗಿಲು ತೆಗ್ದಿದ್ದೀನಲ್ಲ, ಯಾಕೆ ಎತ್ಕೊಂಡು ಬರ್ತಾ ಇದೀಯಾ? ಯಾಕೆ ಎತ್ಕೊ ಬರ್ತೀಯ? ಏನಿದೆ ಬಿಚ್ಚಿ ಅದ್ರೊಳಗಡೆ ಏನಿದೆ? ತೆಗಿ ತೆಗಿ, ಅದ್ರೊಳಗಡೆ ಏನಿದೆ? ಅಯ್ಯ ನೋಡ್ಲಪ್ಪು, ಇವಳು ಹೆಂಗ್ ಬಂದು ಯಾತ ತೆಗಿ ಅಂತ ಹೇಳ್ತಾ ಇದ್ದಾಳೆ. ನಾನು ಮಾರ್ಕೆಟ್ಗೆ ಹೋಗಿದ್ದೆ ಕಣಮ್ಮ, ನಾನು ಮಾರ್ಕೆಟಿಂದ ನಾನು ತಗೊಂಬಂದಿರೋದು. ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಲೇಪು ಅಂಗನವಾಡಿ ತೆಗಿದ್ಲಾ, ಬಾರಮ್ಮ ಹೋಗೋಣ ಅಮಣಿ, ಮಾರ್ಕೆಟಿಂದ ಬಂದೆ, ಬಾ ಕಾಪಿ ಕಾಸನ ಅಂತ ಹೇಳಿ ನಾನು ಕರ್ಕೊಂಬಂದೆ. ನಾನು ಇಲ್ಲಕ್ಕೆ ಯಾರು ಇಲ್ಲ ಮನೆಯಾಗೆ ಅಂತೇಳಿ ಅವಳು ಕಾಪಿ ಕಾಸ್ತಿಲ್ಲ. ಕಾಸಿರ್ಲಿಲ್ವಲ್ಲ, ಅದಕ್ಕೆ ಬಾರಮ್ಮ ಹೋಗೋಣ ಅಂತೇಳಿ ನಾನು ಅದಕ್ಕೆ ಕರಿಯೋಣ ಅಂತ ಅಂಗನವಾಡಿ ತಕ್ಕ ಹೋಗಿದ್ದೆ. ಅಯ್ಯೋ, ಏನು ಮಾಡ್ತಾ ಇದ್ದೀರಾ ನೀವೇನು ಮಾಡ್ತಾ ಇದೀಯಾ? ಏ ಯಶು, ನೀನು ಯಾಕೆ ಹಿಂಗೆ ಮಾಡ್ತೀಯಾ ನಮಗೆ? ಯಾಕೆ ಈ ರೀತಿ ಮಾಡ್ತಾ ಇದೀಯ?
ಎಲ್ಲ ಲೈವ್ ಕಳಿಸ್ತಾ ಇದ್ದೀನಿ ನೋಡಿ ನೋಡಿ. ಈ ರೀತಿಯಲ್ಲಿ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕೊಡೋ ಅಂತಹ ಮೊಟ್ಟೆಗಳನ್ನು ಕಳ್ಳತನ ಮಾಡುತ್ತಿದ್ದಾರೆ ನೋಡ್ರಿ. ಇಂಥ ಅವ್ರನ್ನ ಕೆಲಸಕ್ಕೆ ಇಟ್ಕೋಬೇಕಾ? ನಮ್ಮ ಸರ್ಕಾರ ಮಕ್ಕಳಿಗಂತ ಕೊಟ್ಟಿರೋ ಅಂಥದ್ದೆಲ್ಲನ ಇವರು ಯಾವ ರೀತಿಯಾಗಿ ಇದು ಮಾಡ್ತಾ ಇದ್ದಾರೆ ನೋಡಿ. ತುಂಬ ಭ್ರಷ್ಟಾಚಾರ, ಬರೀ ಇಂಥ ಮೋಸ ನಡೀತಾ ಇದೆ ನಮ್ಮ ಪ್ರಪಂಚದಲ್ಲಿ. ಅದಕ್ಕೆ ಇನ್ನು ನಮ್ಮ ದೇಶ ಹೀಗಿರೋದು ನೋಡಿ. ಯಾವ ರೀತಿ ಮಾಡ್ತಾ ಇದ್ದಾರೆ ಇವರು. ಲೇಪು ಅಂಗನವಾಡಿ ಸೆಂಟ್ರಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿ. ಇವಾಗ ರೆಡ್ ಹ್ಯಾಂಡ್ ಆಗಿ ನಮ್ಮ ಕೈಗೆ ಸಿಗೆ ಬಿದ್ದಿದ್ದಾರೆ.
ಯಶು, ಲೈವ್ ಮಾಡು, ಹಾಗೇನೆ ವಿಡಿಯೋನು ಮಾಡು, ಯಾಕಂದ್ರೆ ಎಲ್ರಿಗೂ ಗೊತ್ತಾಗ್ಲಿ. ಹಾಗೇನೆ ನಮ್ಮ ಸಾಹೇಬ್ರಿಗೆ ತೋರಿಸ್ತೀನಿ, ಸಾಹೇಬ್ರಿಗೆ ತೋರಿಸ್ಬಿಟ್ಟು ಇವಳು ಬಂಡವಾಳ ಎಲ್ಲ ಬಯಲ್ ಮಾಡ್ತೀನಿ. ಅಲ್ಲ, ಈ ರೀತಿ ಎಲ್ಲ ನಾ ಕುತ್ಕೊ ಬರ್ತಾ ಇದೆಯಲ್ಲ, ಅದ್ರಲ್ಲಿ ಏನಿದೆ ತೆಗಿ ನೋಡೋಣ, ತೆಗಿ ತೋರ್ಸು, ಏನಿದೆ ತೋರ್ಸಮ್ಮ, ತೋರ್ಸು. ನೀವು ಹೋಗಿ ಎಲ್ಲ ತಗೊಂಬಂದಿದ್ ನಾನು ನೋಡಿಲ್ಲ ಅಂತ ಅನ್ಕೋಬಿಟ್ಟಿದ್ದೀರಾ. ನನಗೆಲ್ಲ ಗೊತ್ತು ಕಣೆ ಲೇಪು, ನೀನು ಮಾಡ್ತಾ ಇರೋದೆಲ್ಲ ಗೊತ್ತು. ಇಷ್ಟು ದಿವಸ ಯಾಕೆ ಸುಮ್ಮನಿದ್ದೇಳು?
ಬಿಡು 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 ಅಂತೇಳಿ ಸುಮ್ಮನಿದ್ದೆ ಗೊತ್ತಿತ್ತು. ಆದರೆ ರೆಡ್ ಹ್ಯಾಂಡಾಗಿ ಹಿಡಿದು ಮಾತಾಡಬೇಕು ಅಂತ ಸುಮ್ಮನಿದ್ದೆ. ಎಲ್ಲರೂ ಹೇಳೋರು, ಆದರೆ ಯಾರು ಹೇಳಿದ್ದು ಕೇಳಬಾರ್ದು. ನಾನು ಕಂಡು ಹಿಡ್ದು ಮಾತಾಡಬೇಕು, ಹಿಡ್ದು ಮಾತಾಡಬೇಕು, ಅವಾಗಾದ್ರೆ ನಾನು ಬೇಕಾದ್ರೆ ಮಾತಾಡ್ಬೋದು ಅಂತೇಳಿ ನಾನು ಅದಕ್ಕೆ ಇಷ್ಟು ದಿವಸ ಸುಮ್ಮನಿದ್ದಿದ್ದು ಗೊತ್ತಾ? ಹಾಂ, ಇಂಥದ್ದು ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವೇನೆ ನಿನಗೆ? ಅಮ್ಮ ತಾಯಿ, ನೀನೇನು ಇಂತಾಳಾಗಿದ್ಯಾ? ನಮ್ಮಮ್ಮಯ್ಯ ಸೆಂಟಕ್ಕೆ ಹೋಗಿತ್ತು ಕಣಮ್ಮ. ರೇಷನ್ ಅದೆಲ್ಲ ತಗೊಂಬತ್ತೀನಿ ಅಂತ ಹೇಳಿ ಹೋಗಿತ್ತು. ರೇಷನ್ ಎಲ್ಲ ಕಟ್ಸೈತೆ, ಹಬ್ಬ ಅಲ್ಲ, ಅದಕ್ಕೆ ರೇಷನ್ ಎಲ್ಲ ತಗೊಂಬತ್ತೀನಿ ಅಂತ ಹೇಳಿ ಹೋಗಿದ್ ನಮ್ಮಮ್ಮಯ್ಯ. ತರಕ್ಕಾಗಲ್ಲ ಅಂತ ಹೇಳಿ ಅಲ್ಲಿ ಕಟ್ಟಿಗೆ ಬಂದೈತೆ. ರಾಮನು ಟೌನಾಗ ಹೋಗಿದ್ನಾ, ಅದಕ್ಕೆ ತಗೊಂಬತ್ತಾನೆ ಅಂತ ಹೇಳಿ ಅಲ್ಲೇ ಇಕ್ ಬಂದೈತೆ. ಇವಾಗ ಮೊಟ್ಟೆ ಎಲ್ಲ ಬೇಕಲ್ಲ, ಅದಕ್ಕೆ ಮೊಟ್ಟೆ ತಗೊಂಬಂದೈತೆ. ನಾನು ಮನೆಗೆ ಸಪ್ರೇಟ್ ತೋರಿಸ್ತೀನಿ ಗೊತ್ತಾ? ಹಾಂ, ಅಲ್ಲೇವೇನು ತಗೊಂಬಂದಿಲ್ಲಮ್ಮ ನಾವು. ನಾವು ಮಾರ್ಕೆಟ್ನಾಗ ಹೋಗಿ ನಾನು ಅಂಗಡಿಗೆ, ಹೋಲ್ಸೇಲ್ ಅಂಗಡಿಗೆ ತಗೊಂಬತ್ತೀನಿ. ಇಲ್ಲಾಂದ್ರೆ ಇಲ್ಲೇ ಇಳಿಸ್ಕೊಂತೀನಿ. ಇಲ್ಲಿ ಇಳಿಸ್ಕೊಂಡ್ರೆ ಮನೆಗಂತ ಇಳಿಸ್ಕೊಂಡವ ತಗೊಂಬತ್ತೀನಿ ಮನೆಗೆ ಗೊತ್ತಾ? ಮನೆಗಂತ ಇಳಿಸ್ಕೊಂತೀನಿ ನಾನು. ನಮ್ಮ ಮನೆಗೆ ನಾವು ದಿನ ಮೊಟ್ಟೆ ತಿಂತೀವಿ. ಹ್ಞೂ, ಎಲ್ಲಾರ್ಗು ಎರಡೆರಡು ಮೊಟ್ಟೆ. ಹ್ಞೂ, ನಮ್ಗೆ ಒಂದೊಂದು ಮೊಟ್ಟೆ ತಿಂದರೆ ಸಮಾಧಾನ ಆಗಲ್ಲ ಅಂತೇಳಿ ಎರಡೆರಡು ಮೊಟ್ಟೆ ಬೇಯಿಸ್ತೀವಿ. ಹ್ಞೂ, ಹಂಗ ನೋಡ್ಯಾಗ್ಲವ ಅಲ್ಲ ಕಣಮ್ಮ ಅವು. ಸುಮ್ಮನೆ ನಾಟಕ ಆಡಬೇಡ ನೀನು, ನಾಟಕ ಆಡ್ಕೂಡ್ದು. ಎಲ್ಲ ತಗೊಂಬಂದಿದ್ದು ಅಲ್ಲಿಂದನ ಎಲ್ಲಿಂದ ತಗೊಂಬಂದೆ ಏನು ಎಲ್ಲ ನಾನು ವಿಡಿಯೋ ಮಾಡಿದ್ದೀನಿ. ಹ್ಞೂ, ನೀನು ಸುಮ್ಮನೆ ಮಾತಾಡಬೇಡ. ಸುಮ್ಮನೆ ಮಾತಾಡಿದಿ ಅಂದ್ರೆ ನಡೆಯೋದಿಲ್ಲ. ಸುಮ್ಮನೆ ನಾಟಕ ಆಡ್ತಾ ಇದೀಯ ನೀನು? ಹಾಂ, ನೀನು ಏನು ನಾಟಕ ಆಡಿದ್ರೆ ನಡೆಯೋದಿಲ್ಲ. ಏನು ನೀನು ಯಾಕೆ ನಮ್ಮ ಲೇಪ ಮೇಲೆ ಹಿಂಗೆ ಆಡ್ತಾ ಇದೀಯ? ಆಲೇ ನನ್ನ ಅಳಿಯನ್ ಕೆಲಸದಿಂದ ತಗ್ಸಿದ್ರಿ, ಇವಾಗ ಇನ್ನ ನಮ್ಮ ಲೇಪ ಮೇಲೆ ಕಣ್ಣು ಹಾಕಿದ್ದೀರಾ?
ಹ್ಞೂ ಮತ್ತೆ, ಹಾಂ, ಇವಳು ಯಾಕೆ ಇಂಥ ಕೆಲಸ ಮಾಡಬೇಕು? ಕೆಲಸ ಕರೆಕ್ಟಾಗಿ ಮಾಡ್ಬೇಕು ಇವಳು. ಮಕ್ಳಿಗೆ ತಗೊಂಬರೋದೆಲ್ಲ ಯಾಕೆ ಕದ್ಕೊಂಡು ಬರಬೇಕು? ಯಾಕೆ ಕದಿಬೇಕು ಅಂತ, ಯಾಕೆ ಕದಿಬೇಕು ಇವಳು? ಕೊಟ್ಟಿರೋದು ಏನೈತೆ ಅದನ್ನ ಕೆಲಸ ಸರಿಯಾಗಿ ಮಾಡಬೇಕು. ಕೆಲಸ ಸರಿಯಾಗಿ ಮಾಡಿದ್ರೆ ನನ್ನಂತ 100 ಜನ ಅಲ್ಲ, 1000 ಜನ ಬಂದ್ರು ಏನು ಮಾಡೋಕ್ಕಾಗೋದಿಲ್ಲ. ಇವಳು ಯಾಕೆ ಹಿಂಗೆ ಮಾಡಬೇಕು? ಯಾಕೆ ಹಿಂಗೆ ಮಾಡ್ಬೇಕು ಮತ್ತೆ? ಹಾಂ, ಯಾಕೆ ಈ ರೀತಿ ಮಾಡಬೇಕು ಇವರು ಅಂತ ಅದು ಉತ್ತರ ಕೊಡಿ ನನಗೆ. ಯಾಕೆ ಹಿಂಗೆ ಮಾಡ್ಬೇಕಾ ಇವರು? ಹಿಂಗೆ ಮಾಡಿದ್ರೆ ಯಾರು ತಾನೇ ಸುಮ್ಕಿರ್ತಾರೆ? ಕರೆಕ್ಟಾಗಿ ನಿಯತ್ತಾಗಿ ಕೆಲಸ ಮಾಡಬೇಕು. ಸಂಬಳ ಕೊಡೋದಿಲ್ವಾ? ಸಂಬಳ ತಗೊಳ್ಳೋದಿಲ್ಲ ಇವಳು? ಹಾಂ, ಸಂಬಳ ತಗೊಳ್ಳೋದಿಲ್ಲವಾ?
ಅವಳು ಇವಳು ಅಂತ ಮಾತಾಡ್ತೀಯ ನೋಡು, ನಿನಗೆ ಹೆಂಗಾಗುತ್ತೆ ಅಂತ ಹೇಳಿ. ಹಾಂ, ಅವಳು ಇವಳು ಅಂತ ಮಾತಾಡ್ತಾ ಇದೀಯ. ಏನಿಲ್ಲ ನೋಡು, ಅವಳು ಇವಳು ಅಂತ ಮಾತಾಡ್ರೆ ಹಾಂ ನಾನೇನು ಸುಮ್ಕಿರಲ್ಲ. ಓ, ನಾನು ಕಂಪ್ಲೇಂಟ್ ಮಾಡ್ಬಿಡ್ತೀನಿ. ಏಯ್, ಅದೇನ್ ಮಾಡ್ತೀಯ ಮಾಡು. ನೀನು ಮಾಡಿರೋದು ತಪ್ಪು ತಪ್ಪೇನೆ. ನೀನು ತಗೊಂಬಂದಿರೋದು ಅಂಗನವಾಡಿಯಿಂದಲೇ ತಗೊಂಬಂದಿರೋದು ಇದನ್ನೆಲ್ಲನ. ತೆಗ್ದು ತೋರ್ಸೋದ್ರೊಳಗಡೆ ಏನಿದೆ ಅಂತೇಳಿ. ತೆಗಿ, ಮೊಟ್ಟೆ ಎಲ್ಲ ಇದೆಯಲ್ಲ, ತೆಗಿ ನೋಡೋಣ. ತೆಗಿ ಫಸ್ಟು. ಫಸ್ಟ್ ತೆಗಿದ್ರಲ್ಲಿ ಏನೈತೆ ತೆಗ್ದು ತೋರ್ಸು. ತೆಗಿ ಫಸ್ಟು, ತೆಗೆದ್ರೆ ಸರಿ, ನಾನೇನಿಲ್ಲ ನೋಡು. ತೆಗಿ ಫಸ್ಟು, ತೋರ್ಸಮ್ಮ. ನಾವು ಅಂಗಡಿಲಿ ತಗೊಂಬಂದಿರೋದು. ಅವೇನೇನು ಇಲ್ಲವೇ ಅಂತ ಏನಾದ್ರು ಬರ್ದೈತಾ ಅದ್ರ ಮೇಲೆ? ಇಲ್ಲವೇ ಅನ್ನೋದಕ್ಕೆ ಏನ್ ಸಾಕ್ಷಿ? ಏನ್ ಸಾಕ್ಷಿ? ನೀನ್ ಹೆಂಗ್ ಬಂದಿಲ್ಲಿ, ನೀನ್ ಹಿಂಗ್ ಮಾಡ್ತಾ ಇದೀಯಾ? ಆ, ಹೆಂಗೆ ಬಂದ ನೀನ್ ಇಲ್ಲಿ ಹಿಂಗೆ ಮಾತಾಡ್ತಾ ಇದೀಯಾ ಅಂತ? ಇವು ನಾನು ಮಾರ್ಕೆಟಲ್ಲಿ ತಗೊಂಬಂದಿರೋದು. ಇಲ್ಲಿ ನಾನು ಅಂಗನವಾಡಿಯಿಂದ ತಗೊಂಬಂದಿದ್ದೀನಿ ಅಂತ ನಿನಗೆ ಹೆಂಗ್ ಗೊತ್ತಾಗ್ತೈತೆ? ನಿನಗೇನು ಕಾಣಿಸ್ತಾ ಐತೆ ಇಲ್ಲೇವೆ ಅಂತ?
ಹಾಂ, ನೀನು ಹೆಂಗೆ ಹೇಳ್ತೀಯ ನಾನು ಮಾರ್ಕೆಟಿಂದ ತಂದವ? ಹೆಂಗೆ ಹೇಳ್ತೀಯ ನೀನು? ಬಾಯ್ ಮುಚ್ಚು ಸಾಕು. ಹಾಂ, ಜಾಸ್ತಿ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ಕ್ರೇಟ್ ಕ್ರೇಟೇನೆ ಬ್ಯಾಗ್ ಒಳಗಡೆ ಇಟ್ಕೊಂಬಂದಿದ್ಯಲ್ಲ, ನಿನಗೆ ಗೊತ್ತಾಗೋದಿಲ್ವಾ? ಹಾಂ, ಗೊತ್ತಾಗಲ್ವೇನೆ ನಿನಗೆ? ನೀನು ರೆಡ್ ಹ್ಯಾಂಡ ಸಿಗೆ ಬಿದ್ದಿದ್ಯಾ. ನಾಳೆನೆ ನಿನ್ನ ಕೆಲಸ ಏನಾಗುತ್ತೆ ಅಂತ ಹೇಳಿ ನೋಡ್ತಾ ಇರು ನೀನು. ನಾಳೆನೆ ನಿನ್ನ ಕೆಲಸ ಹೋಗ್ಲಿಲ್ಲ ಅಂತಂದ್ರೆ ನೋಡು, ಎಲ್ಲ ಅದನ್ನೆಲ್ಲ ಸಾಹೇಬ್ರಿಗೆಲ್ಲ ಈಗ್ಲಿಂದ ಈಗಲೇ ಕಳಿಸ್ಬಿಡ್ತೀನಿ. ಈಗ್ಲಿಂದ ಈಗಲೇ ಎಲ್ಲ ಸೆಂಡ್ ಮಾಡಿ ಎಲ್ಲರಿಗೂ ಗ್ರೂಪಿಗೆ ಹಾಕ್ತೀನಿ. ಗ್ರೂಪಿಗೆ ಹಾಕ್ಬಿಟ್ಟು ಎಲ್ಲ ಗೊತ್ತಾಗಬೇಕು, ಹಾಗೆ ಮಾಡ್ತೀನಿ ನೋಡು. ರೆಡ್ ಹ್ಯಾಂಡ ಸಿಗೆ ಬಿದ್ದಿದ್ಯಾ, ಅಲ್ಲವೇ ತಗೊಂಬಂದಿರೋದು ಅದು. ಎಲ್ಲ ವಿಡಿಯೋ ಇದೆ ನನ್ನ ಹತ್ರ, ಎಲ್ಲ ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ಎಲ್ಲ ವಿಡಿಯೋ ತೋರಿಸ್ತೀನಿ. ಅಮ್ಮ ತಾಯಿ, ಮಾರ್ಕೆಟಿಂದ ತಂದವು ಕಣೆ. ಹ್ಞೂ, ನಾನು ಮಾರ್ಕೆಟ್ಗೆ ಹೋಗಿದ್ದೆ, ನಮ್ಮಮ್ಮ ಹೋಗಿತ್ತು, ತಗೊಂಬಂದಿರೋದಿದು. ನಾನು ತಗೊಂಬರಮ್ಮ ಅಂತ ಹೇಳಿದ್ದೆ. ಒಂದೊಂದ್ಸರಿ ನಾನು ಮನೆಗಂತ ಹೇಳಿ ಇವರು ಕಡಿಮೆ ಹಾಕ್ಕೊಡ್ತಾರಲ್ಲ, ಅಂಗನವಾಡಿ ಹತ್ರ ತಗೊಂಬರ್ತಾರಲ್ಲ, ಜಾಸ್ತಿ ತಗೊಂತೀವಿ ಅಂತ ಕಡಿಮೆ ಹಾಕ್ಕೊಡ್ತಾರೆ. ಒಂದೊಂದ್ಸತಿ ಅಲ್ಲಿ ತಗೊಂತೀವಿ. ನಮ್ಮಮ್ಮ ಮಾರ್ಕೆಟ್ಗೆ ಹೋಗಿತ್ತಾ ಬಂತು. ಬಂದಾಗ ಹಂಗೇನೆ ಅಲ್ಲಿ ಇದ್ವಲ್ಲ, ಹಂಗೆ ಇಕ್ಕೆಂಬಂತು. ಇಲ್ಲೊಂದು ಕ್ರೇಟು ಇನ್ನೊಂದಿಷ್ಟಿದ್ದು, ಆ ಒಂದಿಷ್ಟು ಆ ಒಂದಿಷ್ಟು ತಗೊಂಬಂತು. ಏಯ್, ನೀನು ಹೇಳೋದೆಲ್ಲನ ಕೇಳ್ಕೊಂಡು ಕುತ್ಕೊಳ್ಳೋಕೆ ನಾನೇನು ಅಷ್ಟು ದಡ್ಡಿ ಅಲ್ಲ. ಹಾಂ, ನೀನು ಹೇಳೋದೆಲ್ಲ ಕೇಳಕ್ಕೆ. ನೀನು ಎಂಥ ಕೆಲಸ ಮಾಡ್ತಾ ಇದೀಯ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಮಾತಾಡ್ಬೇಡ ನೀನು. ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ. ನೀನು ಮಾಡಿರೋದು ಎಂಥ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡು. ಅವಾಗೊಂದು ಇವಾಗೊಂದು ಹೇಳ್ತಾ ಇದೀಯಾ. ನೀನು ಹೇಳೋದು ನಂಬಕ್ಕೆ ನಾನು ಅಷ್ಟೊಂದು ದಡ್ಡಿನ? ಹಾಂ, ಹಿಂಗೆ ಅವಾಗ ನೋಡಿದ್ರೆ ಮಾರ್ಕೆಟಿನ ನಮ್ಮ ಅಮ್ಮ ತಗೊಂಬಂದೈತೆ ಅಂತ ಹೇಳ್ದವಳು, ಇವಾಗ ಅಲ್ಲಿ ಕಡಿಮೆ ಬರುತ್ತೆ ಅಂತ ಇಲ್ಲಿ ಇಳಿಸ್ಕೊಂತಾಳಂತೆ. ಅವಾಗೊಂದು ಇವಾಗೊಂದು ಹೇಳ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವೇ ನಿನಗೆ? ಹಾಂ, ನೀನು ಮಾಡ್ತಿರೋದು ಎಂಥ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನೀನು ಸುಳ್ಳು ಹೇಳಿದ್ರೆ ಅವರು ನಂಬ್ತಾರೆ ಹೆಂಗೆ ಅಂತ. ನೀನೇ ಬುದ್ಧಿವಂತಿ ಅಂತ ನೀನು ತಿಳ್ಕೊಂಡಿದ್ಯಾ. ನಿನಗಿಂತ ಬುದ್ಧಿವಂತರಿರೋರು ಇರ್ತಾರೆ. ಮರಕ್ಕಿನ್ನ ಮರ ದೊಡ್ಡವು. ವಯಸ್ಸಲ್ಲಿ ಚಿಕ್ಕವರಾಗಿದ್ರು ಬುದ್ಧಿಲಿ ದೊಡ್ಡವರಾಗಿರ್ತಾರೆ ಇವತ್ತು ಅಂತ ಜನ ಇದ್ದಾರೆ. ಹಾಂ, ಎಷ್ಟು ವಯಸ್ಸಾಗಿದ್ರು ಅದಕ್ಕಿನ್ನ ಟ್ಯಾಲೆಂಟ್ ಇರೋರು ಇವಾಗ ಎಂಥ ಜನ ಇದ್ದಾರೆ ಅಂತ ನಿನಗೆ ಗೊತ್ತಿಲ್ಲ. ನಾನೊಬ್ಳೆ ಬುದ್ಧಿವಂತಿಕೆ, ನನಗೆ ಅತಿ ಬುದ್ಧಿ ಐತೆ ಅಂತ ನೀನು ತಿಳ್ಕೊಂಡಿದ್ಯಾ. ಆದರೆ ಇವಾಗ ಬುದ್ಧಿವಂತಿಕೆ ಇರೋರು ಬೇಜಾನ್ ಜನ ಇದ್ದಾರೆ. ತಲೆ ಉಪಯೋಗಿಸಿ ಏನೇನೋ ಹೊಸ ಹೊಸದೆಲ್ಲ ಕಂಡಿಡಿತಾರೆ, ಹೊಸ ಹೊಸದೆಲ್ಲ ಪ್ರಯತ್ನ ಪಡ್ತಾರೆ. ತುಂಬ ಬುದ್ಧಿವಂತರಿದ್ದಾರೆ ಈ ಕಾಲದಾಗೆ. ಅದಕ್ಕೆ ಮತ್ತೆ ನಮ್ಮ ಈ ಪ್ರಪಂಚದಲ್ಲಿ ಇಷ್ಟೊಂದು ಮುಂದುವರೆದಿರೋದು. ನೀನು ತಿಳ್ಕೊಂಡಿರ್ಬೋದು ನಾನು ನನ್ನಂಗೆ ಯಾರೂ ಇಲ್ಲ, ನಾನೇ ದೊಡ್ಡಿದು ಅಂತ ನೀನು ತಿಳ್ಕೊಂಡಿರ್ಬೋದು. ಆದರೆ ಹಾಗೆಲ್ಲ ತಿಳ್ಕೊಂಬಕ್ ಹೋಗ್ಬೇಡ ನೀನು. ಇವಾಗಿನ ಜನ್ರೇಷನಲ್ಲಿ ತುಂಬ ಮುಂದುವರೆದೈತಿ ಈಗಿನ ಜನ್ರೇಷನ್ನು. ನೀನು ಹೇಳೋದೆಲ್ಲ ಯಾರು ನಂಬ್ಕೊಂಡು ಕುತ್ಕೊಳ್ಳಲ್ವೇ. ಹಾಂ, ಇದನ್ನೆಲ್ಲ ನಾನು ಈಗಲೇ ಸರಿಗೆ ಬಾಸ್ಗೆಲ್ಲನ ಈಗಲೇ ಸೆಂಡ್ ಮಾಡ್ತೀನಿ. ಎಲ್ಲ ಸೆಂಡ್ ಮಾಡಿ ಅವ್ರ ಹತ್ರ ಮಾತಾಡ್ತೀನಿ. ನಾಳೆನೇ ನಿನ್ನ ಕೆಲಸದಿಂದ ತೆಗಿಸ್ಲಿಲ್ಲ ಅಂತಂದರೆ ನನ್ನ ಹೆಸರು ಭೂಮಿ ಅಂತ ಕರಿಬೇಡ ನೋಡು. ಮೊಟ್ಟೆ ಕದೀತಿದ್ದಂತಹ ಲೇಪು ರೆಡ್ ಹ್ಯಾಂಡಾಗ ನನ್ನ ಕೈಗೆ ಸಿಗೆ ಬಿದ್ದಿದ್ದಾಳೆ. ನನ್ನ ಕೆಲಸ ಏನು ಮಾಡಬೇಕು ಅದನ್ನು ಮಾಡಿ. ಇವಳು ಮಾಡ್ತಾ ಇರೋದು ತಪ್ಪು ತಪ್ಪೇ ತಾನೇ? ಹಾಂ, ಇವಳು ಮಾಡ್ತಿರೋದು ತಪ್ಪು, ಮಾಡಬಾರ್ದು ಹಿಂಗೆ. ಅವಳ ಕೆಲಸ ಏನಿದೆ ಅದು ಕರೆಕ್ಟಾಗಿ ಮಾಡಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ? ನಾನು ಏನಾದರೂ ಮಾಡೋಕ್ಕಾಗುತ್ತಾ? ನಾನು ಸುಮ್ಮ ಸುಮ್ಮನೆ ಕೆಲಸದಿಂದ ತೆಗ್ಸೋಕ್ಕಾಗುತ್ತಾ? ಸಾಧ್ಯ ಇಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಆದರೆ ಇವಳಿಂಥದ್ದು ಮಾಡ್ತಾ ಇದ್ದಾಳೆ ಅಂತಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಕೆಲಸದಿಂದ ತೆಗ್ಸೇ ತೆಗಿಸ್ತೀನಿ. ಇದನ್ನೆಲ್ಲನ ಈಗಲೇ ಸರಿ ಫೋನ್ ಮಾಡಿಬಿಟ್ಟು ಇದನ್ನೆಲ್ಲನ ಸಾಹೇಬ್ರಿಗೆ ಕಳಿಸಿ, ಸಾಹೇಬ್ರ ಹತ್ರ ಮಾತಾಡಿ ಇವಳು ಕೆಲಸದ ಬಗ್ಗೆ ಏನು ಅಂತೇಳಿ ನಾನು ಮಾತಾಡ್ತೀನಿ. ನಾಳೆ ಗೊತ್ತಾಗುತ್ತೆ ಸಾಹೇಬ್ರ ಹತ್ರ ಮಾತಾಡಿದ ಮೇಲೆ ಇವಳ ಕೆಲಸ ಏನಾಯಿತು, ಅವ್ರು ಏನು ಹೇಳ್ತಾರೆ, ಅವ್ರೇನು ಡಿಸಿಷನ್ ತಗೊಂತಾರೆ ಅಂತ ಗೊತ್ತಿಲ್ಲ. ಸಾಹೇಬ್ರಿಗೆ ಕಳಿಸ್ತೀನಿ. ಸಾಹೇಬ್ರಿಗೆ ಕಳಿಸಿದ್ದಾದ ಮೇಲೆ ಗೊತ್ತಾಗುತ್ತೆ ಇವಳ ಕೆಲಸ ಏನಾಗುತ್ತೆ ಏನು ಎತ್ತ ಅಂತೇಳಿ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.